ನಿನ್ನೆ ಸಂಜೆ ಬಂದಂಥ ರಿಪೋರ್ಟ್ ಇದೆಯಲ್ಲ, ಒಂದು ಕ್ಷಣ ಎಲ್ಲರನ್ನೂ ಕೂಡ ಆತಂಕಕ್ಕೀಡು ಮಾಡಿದೆ. ಮುಂದೆ ಕಂಟಿನ್ಯೂ ಆಗ್ಬಿಟ್ರೆ ಮತ್ತೆ ಲಾಕ್ ಆಗೋಗುತ್ತೆ. ಮೊದಲ breaking news, Unlock ಬೆನ್ನಲ್ಲೇ ರಾಜ್ಯಕ್ಕೆ ಬಿಗ್ ಶಾಕ್. Unlock ಆದ ಎರಡನೇ ದಿನಕ್ಕೆ ಟೆನ್ಷನ್ ಶುರುವಾಯಿತು. ರಾಜ್ಯದಲ್ಲಿ ಮತ್ತೆ ಹೆಚ್ಚಾಗ್ತಾ ಇದೆ ಕೊರೋನಾ. Breaking news. ನಿನ್ನೆ ಒಟ್ಟು ರಾಜ್ಯದಲ್ಲಿ 3,404 3104 3,104 ಕೊರೋನಾ ಪ್ರಕರಣ ದಾಖಲಾಯಿತು. ಸುಮ್ಮನೆ ಒಂದು ಮೂರ್ನಾಲ್ಕು ದಿನ ತೋರಿಸ್ತಾ ಇದೀವಿ. ಈಗ ಜುಲೈ 4ನೇ ತಾರೀಕು 1564 ಇತ್ತು. ಓ ಪರವಾಗಿಲ್ಲಪ್ಪ, ಇನ್ನು 1000ದೊಳಗೆ ಬಂದ್ಬಿಡುತ್ತೆ ಅಂತ ಲೆಕ್ಕಾಚಾರ. ಅದಾದ್ಮೇಲೆ ಶುರುವಾಯಿತು. ಜುಲೈ ಎರಡೇ ದಿನಕ್ಕೆ ಕೇಸ್ ಡಬಲ್ ಆಗೋಗಿದೆ. 4ನೇ ತಾರೀಕಿಗೆ 1500 ಇದ್ದಿದ್ದು ನಿನ್ನೆ 2 ದಿನ ಕಳೆದ ಮೇಲೆ 6ನೇ ತಾರೀಕಿಗೆ 3000 ದಾಟಾಯಿತು. ಇದು ಡೇಂಜರ್. 12 ಜಿಲ್ಲೆಗಳಲ್ಲಿ 100ಕ್ಕಿಂತ ಅಧಿಕ ಪ್ರಕರಣಗಳು ದಾಖಲಾಯಿತು. ಪಾಸಿಟಿವಿಟಿ ದರ 2%ರಿಂದ ಎರಡೇ ದಿನಕ್ಕೆ 2.65 ಆಗೋಯ್ತು. ಈಗ ಹಾಗೆ ಇನ್ನೊಂದು ಒಂದು ವಾರ ಬಿಟ್ಬಿಟ್ರೆ ಜಾಸ್ತಿ ಆದರೆ ಮತ್ತೆ ಲಾಕ್ಡೌನ್, ಎಚ್ಚರ ಇರಲಿ. ಜೂನ್ 22ರ ಬಳಿಕ ಗರಿಷ್ಠ ಪಾಸಿಟಿವಿಟಿ ದರ ದಾಖಲಾಗಿದೆ. ಸೊ ಹಾಗಾಗಿ ಹುಷಾರಾಗಿರಿ. ಬೆಂಗಳೂರಿನಲ್ಲೂ ಕೂಡ ದಿನೇ ದಿನೇ ಸೋಂಕು ಏರ್ತಾ ಇದೆ. ನಾವೆಲ್ಲ 400ಕ್ಕೋ ಎಲ್ಲೋ ಬಂದಿದ್ದೀವಿ, ಅದಾದ್ಮೇಲೆ ಮತ್ತೆ ಜಾಸ್ತಿ ಆದರೆ ಕೇರ್ಫುಲ್. 5 ದಿನಗಳಿಂದ 500 ಕೇಸ್ ಒಳಗೇ ಇತ್ತು. ನಿನ್ನೆ ನೋಡಿ ಸಡನ್ನಾಗಿ 715 ಪ್ರಕರಣ ದಾಖಲಾಯಿತು. ಮತ್ತೆ 1000 ಕಡೆ ಮೂವ್ ಆಗ್ತಾ ಇದ್ದೀವಿ. ಇದೇ ಥರ ವೇವ್ 1 ಇಂದ ವೇವ್ 2 ಬರ್ಬೇಕಾದ್ರೆ ಹಿಂಗೆ ಆಗಿದ್ದು, ವೇವ್ 2 ಇಂದ ವೇವ್ 3 ಈಗಲೂ ಹಾಗೆ ಆಗ್ಬಿಟ್ರೆ ಕಷ್ಟ. ಎಚ್ಚೆತ್ಕೊಳ್ಳೋಣ, ನಾವೆಲ್ಲರೂ ಕೂಡ ಅಲರ್ಟ್ ಆಗಿರೋಣ, ಜವಾಬ್ದಾರಿತನ ತೋರಿಸೋಣ. ಜನರ ನಿರ್ಲಕ್ಷ್ಯದಿಂದ ಹೆಚ್ಚಾಗ್ತಾ ಇದೆಯಾ ಸೋಂಕು ಅನ್ನೋ ಕ್ವಶನ್ ಕಾಡ್ತಾ ಇದೆ. ಕೇಸ್ಗಳು ಹೆಚ್ಚಾದರೆ ಮತ್ತೆ ಲಾಕ್ಡೌನ್ ಆಗೋ ಸಾಧ್ಯತೆ ಇದೆ. ರಾಜ್ಯಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಾಯಿತು ಕೇಂದ್ರ ಸರ್ಕಾರ. ಸೊ ಹಾಗಾಗಿ ನಾವು ನೀವೆಲ್ಲ ಹುಷಾರಾಗಿರ್ಲೇಬೇಕು. ಡಬಲ್ ಆಯಿತು ಎರಡೇ ದಿನದಲ್ಲಿ. ನಿನ್ನೆ ಒಂದೇ ದಿನ karnataka ದಲ್ಲಿ 92 ಜನ ಸಾವನ್ನಪ್ಪಿದ್ದಾರೆ, ಅದು ಕೂಡ ಜಾಸ್ತಿ ಆಯಿತು. ಡಿಸ್ಚಾರ್ಜ್ ಆಗಿರೋರು 4992 karnataka ದಲ್ಲಿ. ಪಾಸಿಟಿವಿಟಿ ದರ ಅದು ಜಾಸ್ತಿ ಆಯಿತು. ನೀವು ಅನ್ಬೋದು ಇಷ್ಟೇ ತಾನೇ ಪರವಾಗಿಲ್ಲ, ಹಾ ಹಾ ಹಂಗಲ್ಲ. ಇದೇ ಥರ ಜಾಸ್ತಿ ಆದರೆ ಒಂದು ವಾರಕ್ಕೆ 2 ದಿನಕ್ಕೆ ಡಬಲ್ ಆಯಿತು ಅಂತ ಇಟ್ಕೊಂಡ್ರೆ ಒಂದು ವಾರಕ್ಕೆ ಹೆಂಗಿರುತ್ತೆ ನೋಡಿ. ಒಂದಷ್ಟು ಜಿಲ್ಲೆಗಳು ನಿಮ್ಮ ನಿಮ್ಮ ಜಿಲ್ಲೆ ನೋಡ್ಕೊಂಬಿಡಿ. ಮೈಸೂರು 300 ಚಿಲ್ಲರೆ, ಹಾಸನ ಹತ್ತತ್ರ 300, ದಕ್ಷಿಣ ಕನ್ನಡ 216, ಬೆಳಗಾವಿ ಮುಂಬೈ karnataka 157, ಕೊಡಗು 140, ತುಮಕೂರು ಬೆಂಗಳೂರು ಹೊಂದ್ಕೊಂಡಿದೆ 138, ಶಿವಮೊಗ್ಗ 119, ಉಡುಪಿ 114, ಮಂಡ್ಯ 113. ಈ ಎಲ್ಲ ಡೇಂಜರ್ ಈಗ, because 100ರ ಗಡಿಯನ್ನು ದಾಟಿ ಪ್ರತಿದಿನ ದಾಖಲಾಗ್ತಾ ಇದೆ. ಮೈಸೂರೇ ಹೈಯೆಸ್ಟ್ 389. ಮೈಸೂರಿಗರೇ, ಹಾಸನದಲ್ಲಿರೋರೆ, ಬೆಳಗಾವಿಲಿರೋರು, ಕೊಡಗು ತುಮಕೂರ್ಲಿರೋರು ಒಂದಷ್ಟು ಹುಷಾರಾಗಿರಿ, ಎಚ್ಚೆತ್ಕೊಳ್ಳಿ.
ಯಾಕೆ ಜಾಸ್ತಿ ಆಗ್ತಾ ಇದೆ, ಮುಂದೆ ಜಾಸ್ತಿ ಆಗೋ ಲಕ್ಷಣ ಯಾಕೆ ಅಂದ್ರೆ ಬೆಂಗಳೂರಿನಲ್ಲಿ ಕೊರೋನಾ ರೂಲ್ಸ್ ಬ್ರೇಕ್ ಆಗ್ತಾ ಇದೆ. ಹೂವಿನ ಮಾರುಕಟ್ಟೆ ತೋರಿಸ್ತೀನಿ ನಿಮಗೆ ನೋಡಿ, ಜನಜಾತ್ರೆ. Breaking news. Lockdown ಟೈಮಲ್ಲೇ ಜನ ಬಿಟ್ಟಿಲ್ಲ, ಆಗ್ಲೇ ಹಂಗೆ ನುಗ್ತಾ ಇದ್ರು. ಈ Unlock ಬೇರೆ ಆಗೋಯ್ತಾ, ಬಿಡ್ತಾರ ಜನ? ಹೂ ಮಾರಾಟ ಖರೀದಿ ಜೋರು. ಬೆಂಗಳೂರಿನ KR ಮಾರುಕಟ್ಟೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೂವಿನ ಮಾರುಕಟ್ಟೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಕೊರೋನಾ ನಿಯಮವನ್ನು ಪಾಲಿಸ್ತಾ ಇಲ್ಲ ವ್ಯಾಪಾರಸ್ಥರು, ಮಾಸ್ಕ್ ಸರಿಯಾಗಿ ಹಾಕೊಳ್ತಿಲ್ಲ ವ್ಯಾಪಾರಿಗಳು, ಸಾಮಾಜಿಕ ಅಂತರವಂತೂ ಇಲ್ಲವೇ ಇಲ್ಲ. ಗ್ರಾಹಕರು ತಲೆ ಕೆಡಿಸ್ಕೊಂಡಿಲ್ಲ, ವ್ಯಾಪಾರಸ್ಥರು ತಲೆ ಕೆಡಿಸ್ಕೊಂಡಿಲ್ಲ. ಎಲ್ಲಿ ಹರೀಶ್ ನಾಗರಾಜ್ ಅವರೇ ಮಾರ್ಷಲ್ಸ್ಗಳು ಇಲ್ವಾ ಅಂದ್ರೆ ಮಾರ್ಷಲ್ಸ್ಗಳಿದ್ದಾರೆ, ಅದನ್ನು ತೋರಿಸ್ತೀನಿ ನಾನು. ಮಾರ್ಷಲ್ಸ್ಗಳಿದ್ರೂ ಕ್ರಮ ಕೈಗೊಳ್ತಾ ಇಲ್ಲ, ಯೂಸ್ ಏನು ಅದು ಗೊತ್ತಾಗಲ್ಲ. ಎಲ್ಲದಕ್ಕೂ don't care ಮಾಸ್ಟರ್ಗಳೆಲ್ಲರೂ ಕೂಡ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಗಿಜಿಗುಡುತ್ತಿದೆ ಬೆಂಗಳೂರಿನ ಮಾರ್ಕೆಟ್ ಸುತ್ತಮುತ್ತಲಿನ ಎಲ್ಲ ವಾತಾವರಣ. ಇವತ್ತು ಯಾವುದೋ ಹಳೆಯ ದೃಶ್ಯ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀವಿ ಅನ್ಕೋಬೇಡಿ. ಇವತ್ತು ಬೆಳಗ್ಗೆ ಬೆಂಗಳೂರಿನ ಕೃಷ್ಣರಾಜ ಮಾರುಕಟ್ಟೆ ಮತ್ತು ಅದರ ಸುತ್ತಮುತ್ತ ಹೇಗೆಲ್ಲ ಇತ್ತು ಅಂತ ಫ್ಲೈಓವರ್ ಮೇಲೆ ನಿಂತ್ಕೊಂಡು ನನ್ನ ಸಹೋದ್ಯೋಗಿ ಕ್ಯಾಮ್ರಾಮನ್ ನೀಟಾಗಿ ಶೂಟ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅವಾಗ ಅನ್ನಿಸ್ತು Unlock ಆಯಿತು, ಲಾಕ್ ಆದಾಗಲೇ ಹಿಂಗೇನೇನೋ ಇತ್ತು, Unlock ಆದಮೇಲೆ ಇನ್ನೂ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿ ಓಡಾಡ್ತಿದ್ದಾರೆ. ಸಾಮಾಜಿಕ ಅಂತರ, ಅಯ್ಯೋ ನಾವಂತೂ ಹೇಳಿ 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 ಸಾಕಾಯ್ತಪ್ಪ. ಈಗಲಾದರೂ ಎಚ್ಚೆತ್ಕೋಬೇಕು, because ಮತ್ತೆ ಹೆಚ್ಚಾಗ್ತಾ ಇದೆ, ಮತ್ತೆ ಜಾಸ್ತಿ ಆಗ್ತಾ ಇದೆ ಕರೋನಾ ಸೋಂಕು, ಕರೋನಾ ಸಾವು ಮತ್ತೆ ಹೆಚ್ಚಾಯಿತು ಪಾಸಿಟಿವಿಟಿ ದರ. ಮತ್ತದನ್ನು ಆತಂಕಭರಿತವಾಗಿ ಮುಂದೆನೂ ಹೇಳೋಕ್ಕೆ ಇಷ್ಟ ಇಲ್ಲ. Let's see, ಒಂದಷ್ಟು ಮಾಹಿತಿಯನ್ನು ನನ್ನ ಸಹೋದ್ಯೋಗಿಗಳೀಗ ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದಾರೆ. ಕಳೆದ 5 ದಿನಗಳ ಕರೋನಾ ಲೆಕ್ಕ 1 by 1 move ಆಗ್ತಾ ಇದೆ. ಜುಲೈ 2, 3, 4, 5 ಅಂತ. ಜುಲೈ 3, ಜುಲೈ 2 ಫಸ್ಟು ಹತ್ತತ್ರ 3000 ಇತ್ತು, 2984 ಜುಲೈ 2ನೇ ತಾರೀಕು. ಜುಲೈ 3 2082 ಇತ್ತು. ಜುಲೈ 4 ನೋಡಿ ಹೆಂಗೆ ಕಡಿಮೆ ಆಗೋಯ್ತು, ಅಬ್ಬಾ ಅನ್ಕೊಂಡ್ವಿ ನಾವು. ಇದು ರಾಜ್ಯದ ಲೆಕ್ಕ, ಇದು 1564ಕ್ಕೆ ಬಂತು. ಜುಲೈ 5 ಓಹೋ ಅಂತ ಮತ್ತೆ ಕಣ್ಣರಳಿಸಿ ನೋಡಿದ್ವಿ, because ಮತ್ತೆ 2,750 ದಾಟಿ ಮುಂದಕ್ಕೆ ಹೋಯ್ತು. ಜುಲೈ 6 ನಿನ್ನೆ ಹಾ ಅನ್ನೋ ಥರ ಆಗೋಯ್ತು, because ಅದು 3000 ದಾಟಾಯಿತು. ಎರಡೇ ದಿನದಲ್ಲಿ ಕೇಸ್ ಡಬಲ್ ಆಗುತ್ತೆ ಅಂದರೆ can you imagine? No, we can't imagine, but still we have to agree. ಅದೇನು ನಡೀತಿದೆ ಆ ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೋಬೇಕು, ಆದರೆ ಎಚ್ಚರಿಕೆಯಿಂದಿರಬೇಕು. ಇನ್ನು ಮತ್ತೊಂದು ಆತಂಕದ ಭಾಗ ಏನು ಗೊತ್ತಾ? ಕರೋನಾ ತುತ್ತಾಗಿರ್ತಾರೆ, ಅದಾದ್ಮೇಲೆ ಗುಣಮುಖರಾಗಿರ್ತಾರೆ, ಅದಾದ್ಮೇಲೆ ಆಗುವಂಥ ಶಾಕ್ ನೋಡಿ. Breaking news, ಕರೋನಾದಿಂದ ಗುಣಮುಖ ಆದ ಬಳಿಕವೂ ಅಲ್ಲಿ ಶಾಕ್ ಆಗ್ತಾ ಇದೆ. ಯಾಕೆಂದ್ರೆ ಭಾರಿ ಸೈಡ್ ಎಫೆಕ್ಟ್ಗಳಾಗ್ತಾ ಇದೆಯಂತೆ. ಏನಾಗ್ತಾ ಇದೆ ನೋಡೋಣ. Breaking news.
ಎಕ್ಸ್ಪರ್ಟ್ಗಳು ಕೊಟ್ಟಿರುವಂಥ ಮಾಹಿತಿಯನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀವಿ. ಒಂದು ಕ್ಷಣ ಏನ್ ಹಿಂಗೆ ಯಪ್ಪ ಅಂತ ಅನಿಸ್ಬೋದು, ಆದರೆ ಅದು ನಿಜ. ಹಾಗಾಗಿನೇ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, because ಅದನ್ನ ಎಕ್ಸ್ಪರ್ಟ್ಗಳು ಮಾತಾಡ್ತಿರೋದು. ಕರೋನಾ ಗೆದ್ದವರಿಗೆ ಹೃದಯಾಘಾತದ ಭೀತಿ, ದೇಹದಲ್ಲಿ ನಿಮ್ಮ ರಕ್ತ ಹೆಪ್ಪುಗಟ್ಟುತ್ತದೆ, ನಿಮಗೆ ಪಾರ್ಶ್ವವಾಯು ಫಿಟ್ಸ್ ಹೊಡೆಯಬಹುದು, ಗ್ಯಾಂಗ್ರೀನ್ ಸಮಸ್ಯೆ ಕಾಲು ಕಾಡಬಹುದು. ಗೊತ್ತಲ್ಲ, ಗ್ಯಾಂಗ್ರೀನ್ ಆದ್ರೆ ಕಾಲು ಕಟ್ ಮಾಡಿ ತೆಗಿತಾರೆ, ಆ ಥರ. ಆದರೆ ನಾ ಹೇಳ್ತಿರೋದು ಈ ಥರದ್ದು ಕಾಡುತ್ತೆ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಜಯದೇವ ಆಸ್ಪತ್ರೆಗೆ ಈಗಾಗಲೇ ಹೆಚ್ಚಿನ ರೋಗಿಗಳು ದಾಖಲಾಗ್ತಾ ಇದ್ದಾರೆ, ಹಾಗಾಗೇನೆ ಎಚ್ಚರಿಕೆ ಕೊಡ್ತಾ ಇರೋದು. ಜೂನ್ 1ನೇ ತಾರೀಕಿಂದ ಜೂನ್ 30ನೇ ತಾರೀಕಿನ ತನಕ ಇದಕ್ಕೆ ಸಂಬಂಧಪಟ್ಟ ಹಾಗೆ 23 ರೋಗಿಗಳು ಬೆಂಗಳೂರಿನ ಜಯದೇವ ಹೃದ್ರೋಗ ಸಂಸ್ಥೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಗೆ 26 ಮಂದಿ ದಾಖಲಾಗಿದ್ದಾರೆ. ಆಸ್ಪತ್ರೆಯ ನಿರ್ದೇಶಕ, ಪ್ರಸಿದ್ಧ heart specialist, cardiac surgeon doctor Manjunath ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಕೊರೋನಾದಿಂದ ಗುಣಮುಖ ಆದವರಲ್ಲಿ ಸಮಸ್ಯೆ ಕಾಣಿಸ್ತಾ ಇದೆ. 21ರಿಂದ 108 ದಿನಗಳ ಒಳಗೆ ಹೃದಯ ಸಮಸ್ಯೆ ಕಾಣಿಸ್ತಾ ಇದೆ, ರಕ್ತ ಹೆಪ್ಪುಗಟ್ತಾ ಇದೆ, ಅದು ನೀಲಿ ಬಣ್ಣ ಕೂಡ ತಿರುಗುತ್ತೆ. ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆಯಂತೆ ಎಲ್ಲರಿಗೂ ಕೂಡ. ಸೊ ಹಾಗಾಗಿ ಹುಷಾರಾಗಿರಿ ಅಂತ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರು ಪದ್ಮಶ್ರೀ ಡಾಕ್ಟರ್ CN Manjunath ಇದ್ರ ಬಗ್ಗೆ ಮಾಹಿತಿ ಕೊಡ್ತಿದ್ದಾರೆ. 21ರಿಂದ 108 ದಿನಗಳ ಒಳಗೆ ಕರೋನಾ ಗೆದ್ದವರಿಗೆ ಹೃದಯದ ಸಮಸ್ಯೆ, ರಕ್ತ ಹೆಪ್ಪುಗಟ್ಟುವಿಕೆ, ಪಾರ್ಶ್ವವಾಯು ಅವರಿಗೆ ಬಡಿಯುತ್ತೆ ಅನ್ನೋ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಗ್ಯಾಂಗ್ರೀನ್ ಸಮಸ್ಯೆ ಕಾಡುವಂಥ ಸಾಧ್ಯತೆಗಳು ಕೂಡ ಇದೆಯಂತೆ. ಸೊ ಹಾಗಾಗಿ ಪೋಸ್ಟ್ ಕೋವಿಡ್ ಏನಿದೆ ಅದು ಕೂಡ ತುಂಬ ಡೇಂಜರ್. ಹೆದರಿಸ್ತಾ ಇದ್ದೀವಿ ಅಂತಲ್ಲ, ಅಲರ್ಟ್ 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 ಮೂರು ಮೂರು ಸಾರಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ. ಯಾವುದೇ ಸಂದರ್ಭದಲ್ಲೂ ಓ ಕರೋನಾ ಬಂತು ಹುಷಾರಾಗ್ಬಿಟ್ಟೆ, ನನ್ನ ದೇಹದಲ್ಲಿ ಆ್ಯಂಟಿಬಾಡಿ ಡೆವಲಪ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಆರಾಮಾಗಿ ಕೈ ಬೀಸ್ಕೊಂಡು ಓಡಾಡ್ಬಿಡ್ಬೇಡಿ. ಹುಷಾರಾಗಿರಿ, ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಬಗ್ಗೆ ನೀವು ಕಾಳಜಿ ಮಾಡಿ, ಕೇರ್ ತೆಗೆದುಕೊಳ್ಳಿ. ಯಾವುದೇ ಸಂದರ್ಭದಲ್ಲೂ ಕೂಡ ನಿರ್ಲಕ್ಷ್ಯ, ನೆಗ್ಲಿಜೆನ್ಸ್ ಒಳ್ಳೆಯದಲ್ಲ, ಅದನ್ನು ಮಾಡಲೇಬೇಡಿ. ಇರ್ರೆಸ್ಪೆಕ್ಟಿವ್ ಆಫ್ ಏಜ್ ಮತ್ತು ಜೆಂಡರ್ ಹೇಳ್ತಾ ಇದ್ದೀನಿ ನಾನು. ಇಂಥವ್ರಿಗೆ ಮಾತ್ರ ಬರುತ್ತೆ, ಈ ಏಜ್ ಗ್ರೂಪು, ಇಂಥ ಲಿಂಗಗಳು ಅಂತಲ್ಲ, ಯಾರಿಗೆ ಬೇಕಾದ್ರೂ ಬರ್ಬೋದು. Because corona ಸಮಸ್ಯೆಯಿಂದ ಹಾರ್ಟ್ ಅಟ್ಯಾಕ್ ಆಗಿರೋ 30 ವರ್ಷದ ಬ್ರ್ಯಾಕೆಟಲ್ಲಿರೋರ್ನು ನೋಡಿದ್ದೀವಿ, 40-50 ವರ್ಷದವ್ರನ್ನೂ ನೋಡಿದ್ದೀವಿ, 60-70 ವರ್ಷದವ್ರನ್ನೂ ನೋಡಿದ್ದೀವಿ. ಆ ಉದಾಹರಣೆಗಳಿವೆ. ಸೊ ಹಾಗಾಗಿ ಎಲ್ಲರೂ ಹುಷಾರಾಗಿರಿ. News18 Kannada ಮೂಲಕ ಆ ಅಲರ್ಟನ್ನು ನಿಮ್